Hello everyone, welcome to Anushruthi Art Zone. ಇದೇನಪ್ಪ ಫ್ರಿಡ್ಜ್ ತೆಗೆದ್ಬಿಟ್ಟು ಏನು ಮಾಡ್ತಾ ಇದ್ದೀನಿ ಅನ್ಕೋತಾ ಇದ್ದೀರಾ? ನಿಮ್ಮೆಲ್ಲರ ಮನೆಯಲ್ಲೂ ಫ್ರಿಡ್ಜ್ ಇದ್ದೇ ಇರುತ್ತೆ ಅಲ್ವಾ? ಪ್ರತಿನಿತ್ಯ ಅದರಲ್ಲಿ ಎಷ್ಟೆಲ್ಲ ಪದಾರ್ಥಗಳನ್ನು ಇಡ್ತಾ ಇರ್ತೀವಿ ಅಲ್ವಾ? ಹಾಲು, ಮೊಸರು, ಉಪ್ಪಿನಕಾಯಿ, ತರಕಾರಿ, ಸೊಪ್ಪುಗಳು, ಹೀಗೆ ಏನೇನೆಲ್ಲ ಇಟ್ಟಿರ್ತೀವಿ. ಇಷ್ಟೆಲ್ಲ ಪದಾರ್ಥಗಳು ಅದರಲ್ಲಿ ಇದ್ದ ಮೇಲೆ ಅದು ಗಲೀಜಾಗೋದು ಸಾಮಾನ್ಯ ಅಲ್ವಾ? ಹಾಗೆಯೇ ಕೆಟ್ಟ ವಾಸನೆ ಕೂಡ ಬರುತ್ತೆ ಕೆಲವೊಂದು ಸಲ. ಹಾಗೆ ಯಾವುದೇ ರೀತಿ ಕೆಟ್ಟ ವಾಸನೆ ಬರದೇ ಇರೋ ಹಾಗೆ ಫ್ರಿಜ್ಜನ್ನು ಹೇಗೆ ಕ್ಲೀನ್ ಮಾಡ್ಕೋಬಹುದು ಅಂತ ನಾನಿವತ್ತು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಫ್ರಿಜ್ನಲ್ಲಿ ಇಟ್ಟಿರುವಂತಹ ಎಲ್ಲ ಪದಾರ್ಥಗಳನ್ನು ಹೊರಗೆ ತೆಗೆದಿಟ್ಕೊಳ್ಳಿ. ಈ ರೀತಿಯಾಗಿ ಫ್ರಿಜ್ನ ಡೀಪ್ ಕ್ಲೀನ್ ಮಾಡೋದಕ್ಕೆ ಮುಂಚೆ ಅದರ ಪ್ಲಗ್ಗನ್ನು ತೆಗೆಯೋದು ಒಳ್ಳೆಯದು. ಉಪ್ಪಿನಕಾಯಿ ಬಾಟಲ್ಗಳನ್ನು ಕೂಡ ಹೀಗೆ ಫ್ರಿಜ್ನಲ್ಲಿ ಇಟ್ಟಿರ್ತೀವಿ ಅಲ್ವಾ? ಅವುಗಳ ತಳಭಾಗದಲ್ಲಿ ಕೂಡ ಎಷ್ಟೊಂದು ಸಲ ಎಣ್ಣೆ ಅಂಶ ಉಳಿದ್ಬಿಟ್ಟಿರುತ್ತೆ. ಹಾಗೆಯೇ ನೋಡಿ, ತರಕಾರಿಗಳನ್ನು ಇಟ್ಟಿರ್ತೀವಿ, ಅದರಲ್ಲಿ ಕೆಲವೊಂದು ಸಲ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಯಾವುದಾದ್ರೂ ಒಂದು ಚೂರು ಕೊಳೆತ ಹಾಗೆ ಆಗಿತ್ತು ಅಂದರೆ ಅದರ ವಾಸನೆ ಕೂಡ ಫ್ರಿಜ್ನಲ್ಲಿ ಉಳಿದುಬಿಟ್ಟಿರುತ್ತೆ. ನೋಡಿ, ಹೀಗೆ ಎಲ್ಲ ಪದಾರ್ಥಗಳನ್ನು ತೆಗೆದ ನಂತರ ನಿಮಗಿಲ್ಲಿ ಗೊತ್ತಾಗ್ತಾ ಇದೆ ಫ್ರಿಡ್ಜ್ ಎಷ್ಟೊಂದು ಗಲೀಜಾಗಿದೆ ಅಂತ. ಇದರ ಮೇಲೆ ಪಾತ್ರೆಗಳು, ಡಬ್ಬಿಗಳು ಇದ್ದಾಗ ನಮಗೆ ಇಷ್ಟೊಂದು ಗಲೀಜಾಗಿರೋದು ಗೊತ್ತಾಗೋದೇ ಇಲ್ಲ. ಈಗ ನೋಡಿ, ಇದರಲ್ಲಿ ಯಾವ್ದು ಟ್ರೇಗಳು ತೆಗೆಯೋದಕ್ಕೆ ಬರುತ್ತಲ್ಲ ಅಂಥದನ್ನು ಹೀಗೆ ಹೊರಗೆ ತೆಗೆದಿಟ್ಕೋಬಹುದು. ಇಲ್ಲಿ ತಳಭಾಗದಲ್ಲಿ ಗ್ಲಾಸ್ ಇದೆ, ಹಾಗಾಗಿ ನಾನಿದನ್ನು ಹೊರಗೆ ತೆಗಿತಾ ಇಲ್ಲ, ಹಾಗೇನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೇನೆ ಡೋರ್ನಲ್ಲಿ ಈ ರೀತಿ ಸಪೋರ್ಟಿವ್ ರ್ಯಾಕ್ ಇರುತ್ತಲ್ವ, ಅದನ್ನು ಕೂಡ ತೆಗಿಬಹುದು. ಈ ರೀತಿ ರ್ಯಾಕ್ಗಳನ್ನು ತೆಗೆಯೋದ್ರಿಂದ ಒರೆಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ನೋಡಿ, ಒಂದು ಬಟ್ಟೆಯನ್ನು ತಗೊಂಡ್ಬಿಟ್ಟು ಮೊದಲಿಗೆ ಡ್ರೈ ಆಗಿನೇ ನೀವು ಒರೆಸ್ತಾ ಹೋಗಬೇಕು. ಇಲ್ಲಿ ನಾನು ಏನನ್ನೂ ಹಾಕ್ತಾ ಇಲ್ಲ, ಕೇವಲ ಒಂದು ಬಟ್ಟೆಯಿಂದ ಮೊದಲಿಗೆ ಒರೆಸ್ತಾ ಇದ್ದೀನಿ. ಯಾಕೆಂದರೆ ಯಾವುದಾದ್ರೂ ಒಂದು ಕೊತ್ತಂಬರಿ ಕಡ್ಡಿನೋ ಅಥವಾ ಮೆಣಸಿನ್ಕಾಯಿ ತುಂಬೋ ಈ ಥರದ್ದೆಲ್ಲ ಉಳಿದೋಗ್ಬಿಟ್ಟಿರುತ್ತಲ್ವ, ಅದನ್ನು ಮೊದಲು ಈ ರೀತಿಯಾಗಿ ಕೊಡವುಕೊಳ್ಬೇಕು. ಈಗ ನೋಡಿ, ಒಂದು ಚಿಕ್ಕ ಬೌಲ್ನಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಅದಕ್ಕೆ ಒಂದು ಚಮಚ ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದ ನೀರಿಗೆ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನು ಹಿಂಡ್ಕೋಬೇಕಾಗತ್ತೆ. ನೀರು ಒಳಗಡೆ ನಿಂಬೆಹಣ್ಣಿನ ಹುಳಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ನೀವು ನಿಂಬೆಹಣ್ಣನ್ನು ಇಲ್ಲಿ ಹಿಂಡ್ಕೋಬೇಕಾಗತ್ತೆ. ಆ ಸಿಪ್ಪೆಯನ್ನು ಅದರಲ್ಲೇ ಬಿಟ್ಕೊಂಡ್ಬಿಡಿ. ಈಗ ಇದಕ್ಕೆ ಒಂದು ಚಮಚ ಬೇಕಿಂಗ್ ಸೋಡಾ ಹಾಕಬೇಕು.
ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ ಹುಳಿಯ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆದ ನಂತರ ಅದರಲ್ಲಿ ಸ್ವಲ್ಪ ಬುರುಗು ಬರುತ್ತೆ. ಈ ಹಂತದಲ್ಲಿ ನೋಡಿ ಇದನ್ನು ನಿಂಬೆಹಣ್ಣಿನ ಸಿಪ್ಪೆಯನ್ನು ಅದ್ಕೊಂಡ್ಬಿಟ್ಟು ಫ್ರಿಜ್ನಲ್ಲಿ ಎಲ್ಲ ಕಡೆಗೆ ಹಚ್ತಾ ಹೋಗಿ. ಈ ನಿಂಬೆಹಣ್ಣಿನ ಸಿಪ್ಪೆಯನ್ನೇ ಇಲ್ಲಿ ಯಾಕೆ ಬಳಸಬೇಕಾಗತ್ತೆ ಅಂದರೆ ಇದು ಉಜ್ಜೋದಕ್ಕೆ ಅನುಕೂಲ ಆಗುತ್ತೆ. ನಿಮಗಿಲ್ಲಿ ಯಾವುದೇ ಸ್ಕ್ರಬ್ಬರ್ ಬೇಕಾಗೋದಿಲ್ಲ. ಹಾಗೆ ಸ್ಕ್ರಬ್ಬರ್ನ ಫ್ರಿಜ್ ಒಳಗಡೆ ಬಳಸೋದು ಕೂಡ ಸರಿ ಹೋಗೋದಿಲ್ಲ ಅಲ್ವಾ? ಅದಕ್ಕೆ ನೋಡಿ ಹೀಗೆ ನಿಂಬೆಹಣ್ಣಿನ ಸಿಪ್ಪೆಯಿಂದಾನೇ ಉಜ್ಜುತ್ತಾ ಹೋಗ್ಬೋದು. ಒಂದು ರೀತಿ ನ್ಯಾಚುರಲ್ ಸ್ಕ್ರಬ್ಬರ್ ಅಂತ ಹೇಳಬಹುದು ಅಲ್ವಾ? ಇದೇ ರೀತಿ ನೋಡಿ ನೀವು ಫ್ರಿಜ್ನ ಸೈಡ್ನಲ್ಲಿ ಅದರ ಶೆಲ್ಫ್ ಸೇರುತ್ತಲ್ವ, ಆ ಭಾಗದಲ್ಲಿ, ಹಿಂದಿನ ಭಾಗದಲ್ಲಿ, ಹೀಗೆ ಒಳಭಾಗದ ಪೂರ್ತಿ ಎಲ್ಲ ಕಡೆ ನೀವು ಈ ನಿಂಬೆಹಣ್ಣು, ಸೋಡಾ ಪುಡಿ ಹಾಗೆ ಉಪ್ಪು ಮಿಶ್ರಿತ ನೀರನ್ನು ತಗೊಂಡ್ಬಿಟ್ಟು ನಿಂಬೆಹಣ್ಣಿನ ಸಿಪ್ಪೆಯಿಂದ ಉಜ್ಜುತ್ತಾ ಹೋಗೋದ್ರಿಂದ ಇದರಲ್ಲಿ ಕಟ್ಟಿರುವಂತಹ ಕೊಳೆನೂ ಬಿಟ್ಕೊಳ್ಳುತ್ತೆ, ಹಾಗೆಯೇ ಯಾವುದೇ ರೀತಿಯ ದುರ್ವಾಸನೆ ಕೂಡ ಉಳಿಯೋದಿಲ್ಲ. ಇದೇ ತರಹ ನೋಡಿ ಫ್ರಿಜ್ನ ಡೋರ್ನಲ್ಲಿ ಕೂಡ ಹಾಗೆ ಮಾಡಬೇಕು. ಇಲ್ಲಿ ಉಪ್ಪಿನಕಾಯಿ ಬಾಟಲ್ಗಳನ್ನು ಇಟ್ಟಿದ್ದೆ ಅಲ್ವಾ, ಅದರ ಎಣ್ಣೆ ಅಂಶ ಕೂಡ ಇಳಿದು ಬಿಟ್ಟಿತ್ತು. ಈಗ ಅದೆಲ್ಲವೂ ಕೂಡ ಹೋಗ್ತಾ ಇದೆ. ಈ ರೀತಿಯಾಗಿ ನಿಂಬೆಹಣ್ಣಿನ ಸಿಪ್ಪೆಯಿಂದ ಉಜ್ಜಿದ ನಂತರ ನೋಡಿ ಒಂದು ಸ್ವಲ್ಪ ದೊಡ್ಡ ಬೌಲ್ನಲ್ಲಿ ನೀರನ್ನು ತಗೊಂಡ್ಬಿಟ್ಟು ಅದರಲ್ಲಿ ಒಂದು ಬಟ್ಟೆಯನ್ನು ಅದ್ದಿ ಆ ಬಟ್ಟೆಯಿಂದ ಫ್ರಿಜ್ನ ಒಳಭಾಗವನ್ನು ಹೀಗೆ ಒರೆಸ್ಕೊಳ್ತಾ ಬರಬೇಕು. ಇದರಲ್ಲಿ ಮೊದಲಿಗೆ ಏನು ನಾವು ಹುಳಿ ಮತ್ತು ಸೋಡಾ ಪುಡಿಯ ಮಿಶ್ರಣ ಹಚ್ಚಿದ್ವಿ ಅಲ್ವಾ, ಅದನ್ನೆಲ್ಲ ಈ ಬಟ್ಟೆಯಿಂದ ಒರೆಸ್ತಾ ಬರಬೇಕು. ಫ್ರಿಜ್ಜನ್ನು ಕ್ಲೀನ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ನೀವು ಸೋಪ್ ಆಗಲಿ, ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಆಗಲಿ ಇವುಗಳನ್ನು ಯಾವುದೂ ಬಳಸಬಾರ್ದು. ಅವುಗಳನ್ನು ಬಳಸಿದರೆ ಫ್ರಿಜ್ನಲ್ಲಿ ಅದರ ವಾಸನೆ ಉಳಿಯೋ ಚಾನ್ಸಸ್ ಇರುತ್ತೆ. ಆ ನಂತರ ನಾವು ಫ್ರಿಜ್ನಲ್ಲಿ ಏನೇ ಇಟ್ಟರೂ ಕೂಡ ಸೋಪಿನ ವಾಸನೆ ಬರುತ್ತೆ. ಅದಕ್ಕೆ ನೋಡಿ ಸೋಡಾ ಪುಡಿ ಹಾಗೆ ನಿಂಬೆಹಣ್ಣನ್ನು ಮಾತ್ರ ಇಲ್ಲಿ ಬಳಸಬೇಕಾಗತ್ತೆ. ಈಗ ನೋಡಿ ಫ್ರಿಜ್ನ ಒಳಭಾಗ ಎಲ್ಲ ಒರೆಸಿದ ನಂತರ ಅದರ ರ್ಯಾಕ್ಗಳನ್ನು ಹೊರಗೆ ತೆಗೆದಿದ್ವಿ ಅಲ್ವಾ, ಅಂದರೆ ಮಧ್ಯದಲ್ಲಿ ಹಾಕುವಂತಹ ಟ್ರೇಗಳು ನೋಡಿ, ಅದನ್ನು ಕೂಡ ಚೆನ್ನಾಗಿ ಒರೆಸ್ಕೊಂಡು ನಂತರ ವಾಪಸ್ ಹಾಕಿಬಿಡಿ. ಅದೇ ರೀತಿಯಾಗಿ ಫ್ರಿಜ್ನ ಡೋರ್ನಲ್ಲಿ ಸಿಗಿಸುವಂತಹ ರ್ಯಾಕ್ ಇತ್ತಲ್ವ, ಅದನ್ನು ಕೂಡ ಬಟ್ಟೆಯಿಂದ ಸ್ವಚ್ಛವಾಗಿ ಒರೆಸ್ಕೊಂಡ್ಬಿಟ್ಟು ನಂತರ ಅದನ್ನು ಫಿಕ್ಸ್ ಮಾಡಿ.
ಎಲ್ಲ ರ್ಯಾಕ್ಗಳನ್ನು ಫಿಕ್ಸ್ ಮಾಡ್ಕೊಂಡ ನಂತರ ಒಂದು ಸಲ ನೋಡಿ, ಮತ್ತೆಲ್ಲಾದರೂ ಗಲೀಜು ಉಳಿದಿದೆ ಅನಿಸಿದರೆ ಮತ್ತೊಂದು ಸಲ ಒರೆಸ್ಕೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ನೋಡಿ, ಪ್ರತಿಯೊಂದು ರ್ಯಾಕ್ ಕೂಡ ಎಷ್ಟೊಂದು ಕ್ಲೀನ್ ಅನ್ನಿಸ್ತಾ ಇದೆ ಈಗ. ಈ ರೀತಿಯಾಗಿ ನೀವು ತಿಂಗಳಲ್ಲಿ ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಫ್ರಿಜ್ನಲ್ಲಿ ಯಾವುದೇ ರೀತಿಯ ಕೆಟ್ಟ ವಾಸನೆ ಉಳಿಯೋದಿಲ್ಲ. ಇದಿಷ್ಟು ನೋಡಿ, ಈಗ ನಾವು ಫ್ರಿಜ್ನ ಒಳಭಾಗ ಹಾಗೇನೆ ಡೋರ್ನಲ್ಲಿ ಕ್ಲೀನ್ ಮಾಡ್ಕೊಂಡ್ವಿ. ಆದರೆ ಫ್ರಿಜ್ನ ಇನ್ನೊಂದು ಭಾಗ ಕೂಡ ತುಂಬಾ ಗಲೀಜು ಉಳಿದ್ಬಿಟ್ಟಿರುತ್ತೆ. ಅದು ಯಾವುದು ಗೊತ್ತಾ? ನೋಡಿ, ಈ ರೀತಿ ಬಾಗಿಲಲ್ಲಿ ಇರುತ್ತಲ್ವ ಗ್ಯಾಸ್ಕೆಟ್ ಥರ, ಅದ್ರ ಮಧ್ಯ ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ. ಸಾಮಾನ್ಯವಾಗಿ ಇದರ ಬಗ್ಗೆ ಹೆಚ್ಚಿಗೆ ಗಮನ ಹೋಗೋದಿಲ್ಲ, ಕೇವಲ ಫ್ರಿಜ್ನ ಒಳಭಾಗದಲ್ಲಿ ಮಾತ್ರ ಕ್ಲೀನ್ ಮಾಡ್ತಾ ಇರ್ತೀವಿ. ಆದರೆ ನೀವು ಕೆಲವೊಂದು ಸಲ ಇಲ್ಲೂ ಕೂಡ ಕ್ಲೀನಾಗಿ ಒರೆಸ್ಕೊಳ್ಬೇಕಾಗತ್ತೆ, ಇಲ್ಲ ಅಂದರೆ ಫಂಗಸ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಮೇಲಿನಿಂದ ಕೆಳಗ್ವರೆಗೂ ಪೂರ್ತಿ ಬಾಗಿಲಲ್ಲಿ ಈ ಗ್ಯಾಸ್ಕೆಟ್ ಥರ ರಬ್ಬರ್ ಇರುತ್ತಲ್ವ, ಅಲ್ಲಿ ಒರೆಸ್ಕೊಳ್ತಾ ಬನ್ನಿ. ಕೊನೆಯದಾಗಿ ನೋಡಿ, ತರಕಾರಿ ಇಡೋದಕ್ಕೆ ಅಂತ ಟ್ರೇಗಳನ್ನು ಕೊಟ್ಟಿರ್ತಾರಲ್ವ, ಫ್ರಿಜ್ನ ತಳಭಾಗದಲ್ಲಿ ಇದನ್ನು ಆಲ್ಮೋಸ್ಟ್ ಸೇರಿಸ್ತಾ ಇರ್ತೀವಿ. ಅದನ್ನು ಕೂಡ ನೀವಿಲ್ಲಿ ಒಮ್ಮೆ ಚೆನ್ನಾಗಿ ಒರೆಸ್ಕೊಳ್ಬೇಕು. ಹೀಗೆ ಒರೆಸೋವಾಗ ಈ ಬಟ್ಟೆಯನ್ನು ನೀವು ಸ್ವಲ್ಪ ಬಿಸಿ ನೀರಲ್ಲಿ ಅದ್ಕೊಂಡ್ರೆ ತುಂಬಾ ಒಳ್ಳೆಯದು. ಪೂರ್ತಿ ಎಲ್ಲ ಒರೆಸಿದ ನಂತರ ನೋಡಿ, ತರಕಾರಿಗಳನ್ನು ಇದರಲ್ಲಿ ಹಾಕಬೇಕಲ್ವಾ. ಹೀಗೆ ಅಂಗಡಿಯಿಂದ ಪ್ಲಾಸ್ಟಿಕ್ ಕವರ್ನಲ್ಲಿ ಕಟ್ಟಿಕೊಟ್ಟಿರ್ತಾರೆ, ಅದನ್ನು ಹಾಗೇನೆ ಇಟ್ಟುಬಿಟ್ರೆ ಪ್ಲಾಸ್ಟಿಕ್ನಲ್ಲೇ ಉಳಿದೋಗ್ಬಿಡುತ್ತೆ. ಹಾಗಂತ ಇದನ್ನು ತೆಗೆದುಬಿಟ್ಟು ಡೈರೆಕ್ಟಾಗಿ ಈ ಟ್ರೇ ಒಳಗಡೆಗಳನ್ನೇ ತರಕಾರಿಗಳನ್ನು ಹಾಕ್ತಾ ಹೋದರೆ ಬೇಗನೆ ಬಾಡಿದ ಹಾಗೆ ಆಗತ್ತೆ. ಹಾಗಾಗದೆ ತರಕಾರಿಗಳು ತುಂಬ ದಿನಗಳವರೆಗೆ ಫ್ರೆಶ್ ಆಗಿ ಉಳಿಬೇಕು ಅಂದರೆ ನೋಡಿ, ನೀವು ಈ ಟ್ರೇ ಒಳಗಡೆಗೆ ಒಂದು ಬಟ್ಟೆನ ಉಪಯೋಗಿಸ್ಬೇಕು. ನಾನಿಲ್ಲಿ ಹಳೆಯದಾದಂತಹ ಒಂದು ಟೀ ಶರ್ಟ್ನ ತಗೋತಾ ಇದ್ದೀನಿ. ಈ ಟೀ ಶರ್ಟನ್ನು ಈ ಟ್ರೇಗೆ ಈ ರೀತಿಯಾಗಿ ಪೂರ್ತಿಯಾಗಿ ಕವರ್ ಮಾಡ್ಕೊಂಡ್ಬಿಡಿ. ಒಂದು ನಾರ್ಮಲ್ ಸೈಜಿನ ಟೀ ಶರ್ಟ್ ಈ ಟ್ರೇಗೆ ಕರೆಕ್ಟಾಗಿ ಫಿಟ್ ಆಗುತ್ತೆ. ನೋಡಿ, ಇದು ಟೀ ಶರ್ಟ್ ಅಂತಾನೆ ಗೊತ್ತಾಗೋದಿಲ್ಲ, ಈ ಟ್ರೇಗೆ ಹಾಕುವಂತಹ ಕವರ್ ಅಂತಾನೆ ಅನಿಸುತ್ತೆ. ಈಗ ಇದರೊಳಗಡೆ ಬೇಕಾಗಿರುವಂತಹ ಎಲ್ಲ ತರಕಾರಿಗಳನ್ನು ಹಾಕ್ತಾ ಹೋಗಿ. ಹೀಗೆ ಇಡೋದ್ರಿಂದ ತರಕಾರಿಗಳು ತುಂಬ ದಿನಗಳವರೆಗೆ ಫ್ರೆಶ್ ಆಗಿ ಇರುತ್ತೆ, ಹಾಗೇನೆ ಪ್ಲಾಸ್ಟಿಕ್ ರಹಿತವಾಗಿ ಇರುತ್ತೆ. ಇಷ್ಟಾದಮೇಲೆ ಈ ಟ್ರೇನ ನೋಡಿ ಅದರ ಜಾಗದಲ್ಲಿ ಕರೆಕ್ಟಾಗಿ ಫಿಕ್ಸ್ ಮಾಡಿಬಿಡಿ. ಯಾವ ತರಕಾರಿ ಇದೆ ಅಂತ ನೋಡೋದಕ್ಕೂ ಈಸಿ ಆಗುತ್ತೆ, ಹಾಗೇನೆ ಬೇಕಾಗಿದ್ದನ್ನು ತಗೊಳ್ಳೋವಾಗ ಕೂಡ ನಮಗೆ ಈಸಿ ಆಗುತ್ತೆ.
ಈಗೆಲ್ಲ ಕ್ಲೀನ್ ಮಾಡಿ ಆಯ್ತಲ್ವಾ? ಫ್ರಿಡ್ಜ್ನಲ್ಲಿ ಇಡಬೇಕಾಗಿರುವಂತಹ ಎಲ್ಲ ಪದಾರ್ಥಗಳನ್ನು ಮೊದಲಿಗೆ ಏನು ಹೊರಗೆ ತೆಗೆದು ಇಟ್ಟಿದ್ವಿ ಅಲ್ವಾ, ಅವುಗಳನ್ನು ಅದರ ಸ್ವಸ್ಥಾನಕ್ಕೆ ಸೇರಿಸ್ತಾ ಹೋಗಿ. ನೀವೆಲ್ಲ ನಿಮ್ಮ ಮನೆಯಲ್ಲಿ ಈ ರೀತಿ ಡೀಪ್ ಕ್ಲೀನನ್ನು ಎಷ್ಟು ದಿನಗಳಲ್ಲಿ ಮಾಡ್ತೀರಾ? ಕಡಿಮೆ ಅಂದರೂ ಒಂದು ತಿಂಗಳಿಗೆ ಒಂದು ಸಲ ಫ್ರಿಜ್ಜನ್ನು ಈ ರೀತಿಯಾಗಿ ಡೀಪ್ ಕ್ಲೀನ್ ಮಾಡಿ. ಹಾಗೆ ಕ್ಲೀನ್ ಮಾಡೋವಾಗ ನಾನಿವತ್ತು ವಿಡಿಯೋದಲ್ಲಿ ತೋರಿಸಿದ ಹಾಗೆ ಸೋಡಾ ಪುಡಿ ಹಾಗೆ ನಿಂಬೆಹಣ್ಣನ್ನು ಬಳಸೋದು ಮರಿಬೇಡಿ. ಇದರಿಂದ ನಿಮ್ಮ ಫ್ರಿಡ್ಜ್ ಯಾವತ್ತಿಗೂ ದುರ್ವಾಸನೆ ಬರೋದಿಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.